Hi guys, welcome back to our YouTube channel.
ಪಕ್ಕಾ ಕನ್ನಡದ ಹುಡುಗಿ.
ಹಾಂ, ಹಾಯ್ ಮಾಡಿಬಿಡು. ಎಲ್ಲಿ ಹೋಗೋದು?
F Aesthetic Fashion ಅಂತ ಇದು. ಇಲ್ಲಿ ಬಂದಿದ್ವಿ ನಾವು ಕ್ಲಿನಿಕ್ಕಿಗೆ. ಸೊ ಬರೀ ಇವಾಗ ಎಂಟ್ರೆನ್ಸ್ ಆಗಬೇಕು, ನೋಡೋಣ ಹೆಂಗೈತಿ ಹೆಂಗಿಲ್ಲ. ಎಕ್ಸೈಟ್ಮೆಂಟ್ ಜಾಸ್ತಿ ಐತಿ ನನಗೆ. ಬರ್ರಿ ನೋಡ್ಕೊಂಬರೋಣ ಅಂತಂದು ಬರ್ರಿ ಹೋಗೋಣ ಒಳಗೆ. ಈ ಇಂಟ್ರೊಡಕ್ಷನ್ ಎಲ್ಲ ನಮ್ಮ ಕಿರಣ್ಮಯಿ ಅವ್ರು ಕೊಡ್ತಾ ಇದ್ದಾರೆ, ಶೈ ಶೈ ಹಾಕ್ಕೊಂಡು ಬಾ ಹೋಗೋಣ ಅದು ಇದು ಅಂತ. ಬರ್ರಿ ಹೋಗೋಣ ಒಳಗೆ, ಯಾವ ಥರ ಐತಿ ಏನು ಅಂತ. ನಂದು ಈ ಥರದ್ದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಅವರು ನಮ್ದು ವೋಚರ್ ಅದು ಕೊಟ್ಟು ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಹೋಗಿದ್ವಿ. ಹೊಸದು ಯಾವ ನೀವು ಬಂದು ಮಾಡಿಸ್ಕೊಳ್ಳಿ, ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಹೈಜೀನ್ ಆಗೈತೆ, ಸಖತ್ ಇಷ್ಟ ಆಯಿತು ನನಗೆ. ಕ್ಲೀನ್ ಆ್ಯಂಡ್ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಸರ್ವಿಸು ಚೆನ್ನಾಗಿ ಕೊಡ್ತಾರೆ. ಬನ್ನಿ ಎಕ್ಸ್ಪ್ಲೇನ್ ಮಾಡ್ತಾನೆ, ಹಂಗೆ ನೋಡ್ಕೊಂಡು ಬರೋಣ ಬರ್ರಿ.
Edit ಮಾಡ್ತೀರಲ್ವಾ ಆಮೇಲೆ?
ಹಾಂ, ಎಡಿಟ್ ಮಾಡ್ತೀನಿ.
Stand here. This is actually original hydrofacial.
ಹಾಂ,
This is like clinical hydrofacial, and this is Fotona machine. Whoever having tan, pigmentation, water removal, everything it will go in this.
okay
This is around crores.
okay.
Machine is itself 98 lakhs.
Oh
That is machine itself 25. Pause it, no?
yes.
This is LHR machine for laser hair reduction.
Okay
That means hair, underarms and private part and everything we can permanently we can remove this.
okay.
This is LHR one. You show the this thing board name. This is sculpt room. We are not yet open.
Okay.
This is OT room. We are not yet thing. This is fine. You can go inside. Video, stop it.
ನಾನು ತಗೊಂಡೆ ಗ್ಲೋ ಪೀಲ್ ಮಾಸ್ಕ್ ಅಂತ, ಇಮಿಡಿಯೇಟ್ ಗ್ಲೋ ಬರುತ್ತೆ. ಸೊ ಅದು ನಾನು ತಗೊಂಡೆ. ಸರ್ವಿಸ್ ಚೆನ್ನಾಗಿ ಕೊಟ್ಟರು, ಹಂಗೆ ಚೆನ್ನಾಗಿ ಮಾತಾಡಿಕೊಂಡೆಲ್ಲ ಸರ್ವಿಸ್ ಕೊಟ್ಟರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಬಂದು ಮಾಡಿಸ್ಕೊಳ್ಳಿ.
ಏನಾಗಲಿ, laser hair treatment, hair care ಆಗಲಿ, ಸ್ಕಿನ್ ಕೇರ್ ಆಗಲಿ, ಯಾವುದೇ ತೊಗೊಂಡ್ರೂ ಅವ್ರು ಮಾಡಿಕೊಡ್ತಾರೆ. ಅಫೋರ್ಡಬಲ್ ಪ್ರೈಸಲ್ಲೂ ಮಾಡಿಕೊಡ್ತಾರೆ. ಸೊ ಪ್ಲೀಸ್ ಬಂದು ನೀವು ಮಾಡ್ಕೊಳ್ಳಿ. ನನಗೆ ಸರ್ವಿಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಷ್ಟೇ ಫ್ರೆಂಡ್ಲಿಯಾಗೂ ಇರ್ತಾರೆ. ಬೇರೆ ಕಡೆ ಎಲ್ಲ ಹಾಗೆ ಹಿಂಗೆ ಅಂತ ಏನಿರಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಸೊ ನಾನು ಸಜೆಸ್ಟ್ ಮಾಡ್ತೀನಿ, is the best ಅಂತ. ಆಮೇಲೆ ಇನ್ನೊಂದು ಆಪ್ಷನ್ ಏನಿದೆ ಅಂದರೆ, ನೀವು ಹೈ ಕಾಸ್ಟಿಂದ ಈ ಥರ ತೊಗೊಂಡ್ರೆ, ಲೇಸರ್ ಟ್ರೀಟ್ಮೆಂಟ್ ಆಗಲಿ, ಹೈಡ್ರಾ ಫೇಶಿಯಲ್ ಸೆಷನ್ಸ್ ಆಗಲಿ, ಈ ಥರ ತೊಗೊಂಡ್ರೆ EMI ಥರನೂ ಅವ್ರು ಮಾಡಿಕೊಡ್ತಾರೆ. ಸೊ ಕಾಂಟ್ಯಾಕ್ಟ್ ಮಾಡಿ. ನಾನು ಕಾಂಟ್ಯಾಕ್ಟ್ ನಂಬರ್ನ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಹೋಗಿ ಬರಬಹುದು. ಚೆನ್ನಾಗಿದೆ, ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ.
ಇವಾಗ ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀವಿ. ಇವಳಿಗೆ ಪಾಪ್ಕಾರ್ನ್ ತಗೊಂಬಂದಿದ್ದೆ, ಸೊ ಪಾಪ್ಕಾರ್ನ್ ತಿಂತಾ ಇದ್ದಾಳೆ. ಅಲ್ಲೇನೋ ಇದನ್ನ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ. Take it. ಇಲ್ಲ ಇಡೀ ನೀನು ಮಾಡಲ್ಲ, ತಿನ್ನು, ತಗೋ. ಅದು ಕಂಫರ್ಟಬಲ್ ಇಲ್ಲ ಅಂದರೆ.
ಅದು ಚರ್ಚೆ ನಂಬರ್
ಈ ಚರ್ಚಾ? ಓಕೆ. ನಾಳೆ ಕ್ರಿಸ್ಮಸ್ ಅಲ್ವಾ? ಇಂದಿರಾನಗರ ರೋಡು ನೋಡಿ ಹೆಂಗೈತೆ. ಇವ್ರ ಹಬ್ಬ ಏನು ಸ್ಪೆಷಲ್?
ಬನ್ನಿ ಬನ್ನಿ ನಮ್ಮ ಹಬ್ಬಗೆ.
ಏನು ಸ್ಪೆಷಲ್?
ಬಿರಿಯಾನಿ,
ಓ, ಅವಳೇ ತಿನ್ನಲ್ಲ ಬಿರಿಯಾನಿ ಬಿರಿಯಾನಿ ಅಂತೆ.
plum cake, plum cake.
Gift ಏನು ಕೊಡ್ತೀರಾ?
ಸೀಕ್ರೆಟ್ ಸ್ಯಾಂಟದಲ್ಲಿ ನಿನ್ನ ಹೆಸರು ಬಂದಿಲ್ಲ, ಸೊ ನಂಗೆ ಕೊಡಕ್ಕಾಗಲ್ಲ.
ಓಹೋ, ನಿಂತ್ಕೋ ಬಾ. ಇದೇನಾ ಚರ್ಚು? ನಿಯರ್ ಐತೆ ಅಲ್ಲ? ಓಕೆ.
ಪರ್ಚೇಸ್ ಮಾಡದಿದ್ರೆ ಅಲ್ಲಿ ಹೋಗ್ಬೋದು.
ಶಿವಾಜಿನಗರ ಅಂತಂದೆ.
ಪರ್ಚೇಸ್ ಮಾಡದಿದ್ರೆ ಹೋಗ್ಬೋದು.
ಓಕೆ ಓಕೆ ಓಕೆ, ಚೆನ್ನಾಗೈತೆ ಬಿಡು, ದೂರ ಏನಿಲ್ಲ, ಇಲ್ಲೇ ಬೈ ವಾಕೇಬಲ್ ಬರ್ಬೋದು.
ಆಯ್ತಲ್ಲ, ಒಂದು ಫೋಟೋ ತಗೊಳ್ಳೋಣ ಬಾ. ಆಫ್ ಮಾಡಿ.
Jesus loves you.
ನಮ್ಮ ಇಂದಿರಾನಗರ್.
ಹಂಗಂದ್ರೆ ನಾಳೆ ಜೋರು ಇರುತ್ತಾ?
ಹೌದು, ಇವತ್ತು ನೈಟ್ಗೆ ಜೋರಿರುತ್ತೆ.
ಇವತ್ತು ನೈಟಿಂದಾನೇ ಕ್ರಿಸ್ಮಸ್ ಅಲ್ಲ ನಿಮಗೆ?
ಹೌದು.
ಅಪೂರ್ವ ಡಯಾಗ್ನೋಸ್ಟಿಕ್ಸ್ ಇಲ್ಲೇ ಇದೆ.
ಹೌದು.
ಹೌದು ಹೌದು, ವಾಟ್ ಹೌದು.
ನಾನು ನಮ್ಮ ಮನೇನ ಬಲ ಮಿಸ್ ಮಾಡ್ಕೊಂತಿದ್ದೀನಿ.
ಚೆನ್ನಾಗಿ ಹಾಕಿದ್ದಾರೆ ಸ್ಟಾರ್. ಎಲ್ಲ ಹಬ್ಬ ಮುಗಿದ್ಮೇಲೆ ಎತ್ಕೊಂಡು ಹೋಗ್ಬಿಡೋಣ, ಓಕೆ?
ಏನು?
ಎಲ್ಲ ಹಬ್ಬ ಮುಗಿದ್ಮೇಲೆ ಎತ್ಕೊಂಡು ಹೋಗ್ಬಿಡೋಣ.
ಹಾ. ಆಯ್ತು.
ಇಲ್ಲ ಇಲ್ಲ, ಹಾರ್ಸ್.
ನಮ್ಮ ಮಧು ಅವರೇ ನಮ್ಮ ಹಬ್ಬಕ್ಕೆ ಬಂದಿದ್ದಾರೆ, ಬಟ್ ಹಬ್ಬ ಅಷ್ಟು ಇರ್ತಿಲ್ಲ, ಹೋಗ್ತಿದ್ದಾರೆ ನೋಡಿ.
ನಾಳೆ ಡ್ಯೂಟಿ ಐತೆ ನಮ್ದು, ಇವ್ರದ್ದು ಆಫ್ ಐತೆ. ಬರ್ರಿ ಗಾಯಿಸ್ಕೊಳ್ಳಿ. ನೋಡಿ, ನನ್ನ ಫೇಸು ಗ್ಲೋ ಅನಿಸ್ತಾ ಇದೆಯಾ? ಅನಿಸ್ತಾ ಇದೆ. ನೀವು ಬಂದ್ ಮಾಡ್ಕೊಳ್ಳಿ.
Bye guys.
Indiranagar, Indiranagar.